jyotishyadharma ನಾಳಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ತಂಡ ಜ್ಯೋತಿಷ್ಯ ಸಂಶೋಧನೆಯಲ್ಲಿ ನಿರತವಾಗಿದ್ದು, ಆದಷ್ಟು ಕರಾರುವಕ್ಕಾಗಿ ಭವಿಷ್ಯವನ್ನ ಹೇಳ್ತೇವೆ. ಆದಾಗ್ಯೂ ಕುಂದುಕೊರತೆಗಳು ಉಂಟಾದಲ್ಲಿ ಅದನ್ನ ಸರಿಪಡಿಸಿಕೊಳ್ಳುತ್ತೇವೆ. ನಾಳಿನ ಹನ್ನೆರಡು ರಾಶಿಗಳ ಭವಿಷ್ಯವನ್ನ ನೋಡೋಣ. ಮೇಷರಾಶಿ ಭವಿಷ್ಯ. ಮೇಷರಾಶಿಯವರಿಗೆ ನಾಳೆ ವಿಪರೀತ ಸುಸ್ತು, ದೈಹಿಕ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಮುಖ್ಯವಾಗಿ ಸ್ತ್ರೀಯರು ದೈಹಿಕ ಪರಿಶ್ರಮದ ಕೆಲಸಗಳನ್ನ ಮಾಡಬೇಡಿ. ಸಾಕಷ್ಟು ವಿಶ್ರಾಂತಿ ತೆಗೆದುಕೊಳ್ಳಿ. ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಿದ್ರೆ ಲಾಭ ಗ್ಯಾರಂಟಿ. ನಿಮ್ಮ ಸೀಕ್ರೆಟ್ಗಳನ್ನ ನಿಮ್ಮ ಸಂಗಾತಿ ಜೊತೆ ಯಾವ ಕಾರಣಕ್ಕೂ ನಾಳೆ ಹಂಚಿಕೊಳ್ಳಬೇಡಿ. ಲವ್ ಅಫೇರ್, ವಿವಾಹಿತರ ಸಂಬಂಧಗಳಲ್ಲಿ ನಾಳೆ ಸುಖ ಇರುವುದಿಲ್ಲ. ವೃಷಭ ರಾಶಿ ಭವಿಷ್ಯ. ಸಂತೃಪ್ತಿಯ ಜೀವನಕ್ಕಾಗಿ ನೀವು ಮಾನಸಿಕವಾಗಿ ಸ್ಟ್ರಾಂಗ್ ಆಗಬೇಕು. ಇಷ್ಟು ದಿನ ಹಣವನ್ನ ನೀರಿನಂತೆ ಖರ್ಚು ಮಾಡಿದ್ರೆ ಪಶ್ಚಾತ್ತಾಪ ಪಡುವ ಸಂದರ್ಭ ಬರಲಿದೆ. ಹಣದ ಮೌಲ್ಯ ನಿಮಗೆ ಗೊತ್ತಾಗಲಿದೆ. ಕೆಲವರಿಗೆ ಹೊಸ ಪ್ರಣಯ ಶುರುವಾಗಬಹುದು. ನೀವು ನಾಳೆ ಆಫೀಸಿನಲ್ಲಿ ಮಾಡುವ ಒಳ್ಳೆಯ ಕೆಲಸ ನಿಮಗೆ ಇನ್ನೊಂದು ಸಮಯದಲ್ಲಿ ಬೇರೆ ರೀತಿಯಲ್ಲಿ ಉಪಯೋಗಕ್ಕೆ ಬರಬಹುದು. ನಿಮ್ಮ ಸಂಗಾತಿಯಿಂದ ಒಂದು ಅದ್ಭುತ ಗಿಫ್ಟ್ ನಿರೀಕ್ಷಿಸಬಹುದು.